ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ, ಇನ್ನೂರ ತೊಂಬತ್ತೊಂಬತ್ತನೇ ಎಪಿಸೋಡ್ನಲ್ಲಿ ನಾವು ಪ್ರಶ್ನೆಗಳನ್ನ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ನೀವು ಕೇಳಿರುವಂಥ ಪ್ರಶ್ನೆಗಳು. ಇದರಲ್ಲಿ ರ ರಘುದೇವ ಬೀಳೂರು ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ಇದು ಸುಮಾರು ಮೂರು ತಿಂಗಳಿಂದ ಕೇಳಿರುವಂಥ ಪ್ರಶ್ನೆ. ಇದು ರಾಮಾಯಣದ ಬಗ್ಗೆ ಇದೆ, ಬಟ್ ನಾವು ತಗೊಳ್ತಾ ಇದ್ದೀವಿ. ಗುರುಗಳೇ ನಮಸ್ಕಾರ. rama ಎನ್ನುವ ಹೆಸರು ಅಯೋಧ್ಯರಾಮ ಮತ್ತು ಪರಶುರಾಮರನ್ನು ಬಿಟ್ಟು ಅವರಿಗಿಂತ ಹಿಂದೆ rama ಎನ್ನುವ ಹೆಸರು ಇತ್ತ? ಇದ್ದರೆ ಅದು ಯಾರು? ದಯವಿಟ್ಟು ತಿಳಿಸಿ ಅಂತ.
ನನ್ನ ಅಧ್ಯಯನದ ವ್ಯಾಪ್ತಿಯಲ್ಲಿ ಅಂತ ಹೇಳಿಕೊಂಡೆ ನಾನು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ದಾ ದಾಶರಥಿ rama, ಜಾಮದಗ್ನ್ಯ rama ಅಥವಾ ಪರಶುರಾಮ ಅಂತ ಹೇಳ್ತೀವಲ್ಲ, ಇವರಿಬ್ಬರು ಬಿಟ್ಟು rama ಅನ್ನುವ ಹೆಸರು ಅದಕ್ಕಿಂತ ಮೊದಲು ಕಾಣಿಸಿಲ್ಲ. ಪುರಾಣಗಳಲ್ಲಿ ಎಲ್ಲಾದರೂ ಇದ್ದರೆ ಗೊತ್ತಿಲ್ಲ. ಹದಿನೆಂಟು ಪುರಾಣಗಳಿವೆ, ಹದಿನೆಂಟು ಉಪಪುರಾಣಗಳಿವೆ. ಅವುಗಳಲ್ಲಿ ಎಲ್ಲಾದರೂ ಯಾವುದಾದ್ರೂ ರಾಜನಿಗೆ ಆ ಹೆಸರಿತ್ತ ಗೊತ್ತಿಲ್ಲ. ಆದರೆ ನಾನು ಗಮನಿಸಿದಂತೆ ಮ ಹಿಂದೆಲ್ಲೂ ಕಾಣಿಸೋದಿಲ್ಲ. rama ಅಂತ ಅನ್ನೋದು ಇಲ್ಲೇ ಕಾಣಿಸುತ್ತೆ. rama ಅಂತ ಬಂದಿರೋದು ಒಂದೇ ಕಾಲಘಟ್ಟದಲ್ಲಿ ಬಂದಂಗೆ ಬಂತು ಇದು. ಪರಶುರಾಮ ರಾಮನಿಗಿಂತ ಇನ್ನೂ ಹಳೆಯ ಕಾಲದವ, ಆದರೂ ಅವನ ಸಮಕಾಲೀನೂ ಆಗಿದ್ದವ. ಅವರಿಬ್ಬರಿಗೆ ಅದು ಬರುತ್ತೆ, ಅದು rama ಅಂತ ಹೆಸರಿಟ್ಟಿದ್ದು ಅಂತ. ಅವನಿಗೂ rama ಅಂತ ಹೆಸರಿಟ್ಟಿದ್ದು, ಇವನಿಗೂ rama ಅಂತ ಹೆಸರಿಟ್ಟಿದ್ದು. ಪರಶುರಾಮ ಅಂತ ಅನ್ನೋದು ಅವನು ಪರಶು ಹಿಡ್ಕೊಳ್ತಾ ಇದ್ದ ಅನ್ನೋ ಕಾರಣಕ್ಕಾಗಿ ಬಂದಿದ್ದು. ಭಾರ್ಗವ rama ಅಂತ ರಾಮಾಯಣಗಳಲ್ಲಿ ಅವನನ್ನು ಕರೆಯೋದು, ಅವನನ್ನು ಭೃಗುವಂಶವನು ಅಂತ.
ಹ್ಞೂ ಹ್ಞೂ ಅವನು ರಾಮಾಯಣದಲ್ಲಿದ್ದವನು ಅವನು ಸೊ ಸೊ ಇಬ್ಬರು ರಾಮಾಯಣದಲ್ಲೇ ಇರೋದಲ್ವಾ?
ಹಾಂ, ಇಬ್ಬರು ರಾಮಾಯಣದಲ್ಲೇ ಬರ್ತಾರೆ.
ಹಾಂ. ಹ್ಞೂ
ಪರಶುರಾಮ ಮಹಾಭಾರತಕ್ಕೂ ಬರ್ತಾನೆ. ಅವರು ಚಿರಂಜೀವಿ ಆಗಿರೋದ್ರಿಂದ ಪರಶುರಾಮ ಮುಂದೂ ಕಾಣಿಸ್ಕೊಳ್ತಾನೆ.
ಓಕೆ ಓಕೆ ಓಕೆ
ಭೀಷ್ಮನ ಗುರುವೇ ಪರಶುರಾಮ.
ಹ್ಞೂ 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 ಎಸ್ ಎಸ್ ಕರ್ಣನಿಗೂ ಕೂಡ ಆತ ಗುರು ಅಲ್ವಾ?
ಕಥೆಯಲ್ಲಿ ನೋಡಿದ್ವಲ್ಲ, ಬ ಭೀಷ್ಮ ಪರಶುರಾಮನಿಗೆ ಅಂಬೆ ಇದರಲ್ಲಿ ಕರ್ಣನ್ ಗುರು, ದ್ರೋಣನ್ ಗುರು, ಎಲ್ಲರಿಗೂ ಪರಶುರಾಮ ಗುರು. ಭೀಷ್ಮ, ದ್ರೋಣ, ಕರ್ಣ ಮೂರು ಜನಕ್ಕೆ ಪರಶುರಾಮರು ಗುರು ಆಗಿದ್ದು.
ಓಕೆ, ಅಂದರೆ ಬೇರೆ ಬೇರೆ ಜನ್ರೇಷನ್ಗೆ
ಮೂರು ಜನ್ರೇಷನ್ ಅಂತ ಹೇಳಬೇಕು. ಭೀಷ್ಮನ ನಂತರದ ಜನ್ರೇಷನ್ ದ್ರೋಣಾಚಾರ್ಯದ್ದು, ದ್ರೋಣಾಚಾರ್ಯರ ಜನ್ರೇಷನ್ ನಂತರದ ಮುಂದಿನ ಜನ್ರೇಷನ್ ಕರ್ಣನದ್ದು.
ಕರ್ಣ
ಮೂರು ಜನಕ್ಕೂ ಪರಶುರಾಮರು ಪಾಠ ಮಾಡಿರ್ತಾರೆ.
ಅವ್ರು ಚಿರಂಜೀವಿ ಆಗಿದ್ದರು.
ಹಾಂ, ಚಿರಂಜೀವಿ ಆಗಿದ್ದರಿಂದ ಪಾಠ ಮಾಡ್ತಾರೆ ಅಂತ ಈ ಕಾಲಕ್ಕೂ ಬರುತ್ತೆ. ಈ ರಾಮನ ಕಾಲದಲ್ಲೂ ಕಾಣಿಸ್ಕೊಳ್ತಾರೆ ಅವರು. ರಾಮನ ಕಾಲಕ್ಕಿಂತ ಬಹಳ ಹಿಂದೆ ಕಾರ್ತವೀರ್ಯಾರ್ಜುನ ಅಂತ ಒಬ್ಬ ಬರ್ತಾನೆ, ರಾವಣನ್ನು ಸೋಲಿಸಿದವನು.
ಹೌದು.
ಆ ಕಾಲದಲ್ಲೂ ಬರ್ತಾರೆ ಅವರು,
ಹ್ಞೂ ಹ್ಞೂ ಹ್ಞೂ
ಆ ಕಾಲದಲ್ಲೂ ಬರ್ತಾರೆ. ಹಾಗಾಗಿ ತುಂಬ ಹಳೆಯ ಕಾಲದಿಂದ ಇದ್ದವರು, ಆದರೆ ರಾಮನ ಕಾಲದಲ್ಲೂ ಇದ್ದವರು ಭಾಳ ಮುಖ್ಯವಾಗಿ.
ಹ್ಞೂ
ಅವರಿಬ್ಬರಿಗೆ rama ಅಂತ ಹೆಸರಿಟ್ಟಿದ್ದು ಕಾಣಿಸುತ್ತೆ.
ರಮು ಕ್ರೀಡಾಯಾಮ್ ಅನ್ನುವ ಶಬ್ದದಿಂದ rama ಅನ್ನುವ ಶಬ್ದ ಹುಟ್ಟುಕೊಂಡಿದ್ದು. ರಮು ಅಂತ ಅಂದರೆ ಪ್ರತಿ ಶಬ್ದಕ್ಕೂ ಒಂದು ಶಬ್ದ ಮೂಲ ಇರುತ್ತೆ, ಧಾತು ಅಂತ ನಾವು ಮಾತಾಡಿದ್ವಿ ಅದರ ಬಗ್ಗೆ. ರಮು ಅಂತ ಒಂದು ಧಾತು, ಈ ರಮು ಅನ್ನುವ ಧಾತುವಿನಿಂದ rama ಅಂತ ಹುಟ್ಟಿತು. ಅದಕ್ಕೆ ಅರ್ಥ ಕ್ರೀಡಾ ಅಂತ. ಕ್ರೀಡಾ ಅಂದರೆ ಸಂತೋಷ ಅಂತ ಅರ್ಥ. ನಾವಿವತ್ತು ಕ್ರೀಡೆ ಅಂದರೆ ಆಟಕ್ಕೆ ಬಳಸ್ತಾ ಇದ್ದೀವಲ್ಲ, ಕ್ರೀಡಾ ಅನ್ನುವ ಶಬ್ದಕ್ಕೆ ಅರ್ಥ ಸಂತೋಷ, ಸಂತೋಷ ಪಡೋದು, ಸಂತೋಷ ಕೊಡೋದು ಅನ್ನುವ ಅರ್ಥ. ಹಾಗಾಗಿ ರಮು ಅನ್ನುವ ಮೂಲ ಶಬ್ದಕ್ಕೆ ಸಂತೋಷದಾಯಕನಾದವನು ಅಂತ. ಹಾಗಾಗಿ ಆ ಅರ್ಥದಿಂದ rama ಅನ್ನುವ ಶಬ್ದ ಬಂದಿರೋದು. ಅಂದರೆ ರಮಂತೋ ಯೋಗಿನೋ ಯಸ್ಮಿನ್ ಅಂತ, ಅಂದರೆ ಯೋಗಿಗಳು ಅಲ್ಲಿ ಅವನಲ್ಲಿ ಸಂತೋಷ ಪಡ್ತಾರೆ ಅಂತ. ಅಂದರೆ ಲೌಕಿಕರು ಸಾಮಾನ್ಯರು ಅವನನ್ನು ನೋಡಿ ಸಂತೋಷ ಪಡ್ತಾರೆ, ಯೋಗಿಗಳು ಸಂತೋಷ ಪಡ್ತಾರೆ. ಅಂದರೆ ಯೋಗಿಗಳಿಗೂ ಸಾಮಾನ್ಯರಿಗೂ ಎಲ್ಲರಿಗೂ ಸಂತೋಷ ಕೊಡುವವನು ಅನ್ನುವ ಅರ್ಥದಲ್ಲಿ rama ಅನ್ನುವಂಥ ಹೆಸರನ್ನು ಹೆಸರು ಬಂದಿರೋದು, ಆ ಆ ಶಬ್ದ ಬಂದಿರೋದು rama ಅನ್ನುವಂಥದ್ದು.
ಹ್ಞೂ
ಅದಕ್ಕೆ ಅದೇ ಆ ಪ್ರಶ್ನೆಗೆ ಉತ್ತರ ಅಂದರೆ ಅದಕ್ಕಿಂತ ಹಿಂದೆ ಕಂಡಿಲ್ಲ, ಮುಂದೆ ಕಾಣಿಸುತ್ತೆ ಮುಂದಿನ ಕಾಲಘಟ್ಟಗಳಲ್ಲಿ ಅಂತ ಬಂದಾಗ rama ಅನ್ನೋದು ನಾವಿವತ್ತು ಅದೊಂದು ರಾಜ ಪದವಿಯಲ್ಲಿ ಎಲ್ಲರಿಗೂ rama ಅಂತ ಬಂದಿರೋದನ್ನು ಇಂಡೋನೇಷ್ಯಾದಲ್ಲಿ ಇಂಡೋನೇಷ್ಯಾದಲ್ಲಿ ಎಲ್ಲ ರಾಜರುಗಳು rama ಅಂತ, ಈಗ ಒಂಬತ್ತನೇ ರಾಮನ ಏನೋ ಅನ್ನೋ ಥರ ಇದೆ ಅಂತ rama ಅನ್ನೋದನ್ನು ಅವರು ಪರಂಪರೆಯಾಗೇ ತಗೊಂಡಿರೋದು ಅನ್ನೋ ಅನ್ನೋದು ಕಾಣಿಸುತ್ತೆ.
ಇಂಡೋನೇಷ್ಯಾದಲ್ಲಿ ಹಾಂ ಹೌದು ಹೌದು,
ಮುಂದಂತೂ ಅದರ ಮುಂದಿನ ಕಾಲ ಬಂದಾಗ ಅದು ಯಾವಾಗ ಆರಂಭ ಆಯಿತು ಅಂತ ಗೊತ್ತಿಲ್ಲ. ಭಾರತದಲ್ಲಿ rama ಅನ್ನುವ ಹೆಸರು ಅದು ಕೋಟಿ ಜನರಿಗಿರ್ಬೋದು ಇವತ್ತು ಅಲ್ವಾ?
ಕೋಟಿ ಜನರಿಗಿದೆ. ಹ್ಞೂ ಹೌದು.
ಕನ್ಯಾಕುಮಾರಿಯಿಂದ ಇದ್ರವರೆಗೆ ಅಂತ ನೋಡಿದರೆ ಈ ಈಗ ಸಮಕಾಲದಲ್ಲೇ ಕೋಟಿ ಜನಕ್ಕೆ ಇದೆಯೋ ಇಲ್ವೋ, ನಾವು ತಗೊಂಡ್ರೆ ಕೋಟ್ಯಂತರ ಜನರಿಗೆ ಅವನ ಅದೇ ಹೆಸರು ಅಥವಾ ಬೇರೆ ಬೇರೆ ಹೆಸರು.
ರಾಮಣ್ಣ, ರಾಮಪ್ಪ, ರಾಮಕ್ಕ, ರಾಮೋ, ರಾ ಹಾಂ ರಾಮಚಂದ್ರ, ಇನ್ನು ರಾಮಭದ್ರಾಚಾರ್ಯ, ರಘುರ, ಎಸ್ ಎಸ್ ಹೌದು, ರಾಘವ, ಹ್ಞೂ ಸೀತಾಪತಿ, ಹ್ಞೂ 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 ಸೇತುರಾಮ್, ಸೀತಾರಾಮ್.
ಹಾಂ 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 ರಾಮಕ್ಕ ಇದೆ, ರಾಮಚಂದ್ರ, ರಾಮಭದ್ರ, ಹಾಂ ರಘುರಾಮ, ರಘುನಂದನ, ಇಂಥ ಹೆಸರುಗಳು ಅವನದ್ದು, ಅವನ ಬೇರೆ ಬೇರೆ ಹೆಸರುಗಳು. ಹಾಂ ಸೀತಾಪತಿ ಅಂತ ಹೆಸರಿದೆ. ಹ್ಞೂ ಸೇತುರಾಮ್, ಸೀತಾರಾಮ್, ಹೌದು.
ಸೊ
ಹಾಗೆ ಅಸಂಖ್ಯ ಹೆಸರುಗಳಿವೆ. ಆ ಕಾಲಕ್ಕಿಂತ ಮೊದಲು ಕಾಣಿಸಿಲ್ಲ ಅಂತ ಇಲ್ಲ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಈ ಇತಿಹಾಸ ಪುರಾಣಗಳೆಲ್ಲದಕ್ಕೂ ಯಾವುದೇ ಇದ್ರೂ ಅವಕ್ಕೊಂದು ಸೀಮಿತತೆ ಇದೆ ಅಲ್ವಾ ಅಂತ. ಈಗ ಇವತ್ತಿನ ಇತಿಹಾಸದಲ್ಲಿ ಇವತ್ತು ಜಗತ್ತಿನಲ್ಲಿರೋ ಎಲ್ಲರ ಹೆಸರನ್ನು ಬರೆದಿಡೋಕ್ಕಾಗಲ್ಲ ಇತಿಹಾಸದಲ್ಲಿ. ಅದು ಯಾರೋ ಒಬ್ಬರದೋ ಇಬ್ಬರದೋ ಹಚ್ಚಂದ್ರದ್ದೋ ಅನ್ನೋ ಥರ ಹೆಸರು ಬರೆದಿಡತ್ತಷ್ಟೇ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿದ್ದರು ಅಂತ. ಆವಾಗ ಜಗದೀಶ್ ಶರ್ಮಾ ಗೌರಿಶ್ ಅಕ್ಕಿ ಬ ಬದುಕಿದ್ದರು ಅಂತ ಆ ಇತಿಹಾಸ ಪುಸ್ತಕದಲ್ಲಿ ಬರೋ ಬರಬೇಕಾಗಿಲ್ವಲ್ಲ.
ಕರೆಕ್ಟ್.
ಹಾಗೆ ಜನರೆಲ್ಲ ಹೆಸರು ಇದ್ದಿರಬಹುದು, ಜನ ಇಡ್ತಾ ಇದ್ದಿರಬಹುದು. ಮತ್ತು ರಾಜ ಪರಂಪರೆಯಲ್ಲಿ ಅಂದರೆ ಹೇಗೆ ಅಂದರೆ ಸರ್, ಈಗ ಯಾರು ಪೀಠಕ್ಕೆ ಬಂದೋ ಉತ್ತರಾಧಿಕಾರಿ ಅವನ ಹೆಸರುಗಳು ಉಲ್ಲೇಖ ಆಗಿರುತ್ತೆ, ಅಥವಾ ಅವನ ಅಣ್ಣ ತಮ್ಮಂದ್ರ ಹೆಸರು ಎಲ್ಲೋ ಅಪರೂಪಕ್ಕೆ ಉಲ್ಲೇಖ ಆಗಿರ್ಬೋದು. ಅವ್ರ ಮಕ್ಕಳು ಮೊಮ್ಮಕ್ಕಳು ಅವ್ರದ್ದು ಇನ್ನೊಂದು ಎಲ್ಲೋ ಒಂದು ಹೋಗಿರುತ್ತೆ, ಅವ್ರ ಸಿಂಹಾಸನಕ್ಕೆ ಬಂದಿರೋದಿಲ್ಲ, ಅವ್ರ ಅವ್ರ ಕವಲ್ ಇನ್ನೊಂದು ಕಡೆಗೆ ಹೋಗಿರುತ್ತೆ, ಅಲ್ಲೆಲ್ಲ ಏನು ಹೆಸರಿತ್ತೋ ಇದು ಸಿಗೋದಿಲ್ಲ.
ಬಟ್ ಅಂದರೆ ತುಂಬ ದೊಡ್ಡ ಮಟ್ಟದ ಸಾಧನೆ ಮಾಡಿದವರು ಅಥವಾ ಆ ಥರ ಇಲ್ಲ, ಆ ಅದ ಆ ಥರ ಹೆಸರಲ್ಲಿ ಕಾಣಿಸಿಲ್ಲ.
ಹಾಂ, ಆ ಥರ ಹೆಸರಲ್ಲಿ ಕಾಣಿಸಿಲ್ಲ ಕಾಣಿಸಿಲ್ಲ.
ಹಾಂ ಹಾಂ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.